ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿಕೂಟದಲ್ಲಿ ಈ ಬಾರಿಯ ಲೋಕಸಭೆ ಚುನಾವಣೆಯನ್ನು ಎದುರಿಸ್ತಾ ಇದ್ದಾರೆ. ಸೀಟು ಹಂಚಿಕೆ ಆಗಿಲ್ಲ, ಆದರೂ ಕೂಡ ಮಂಡ್ಯ ಕ್ಷೇತ್ರ ಜೆಡಿಎಸ್ ಪಾಲಿಗೆ ಬರಬಹುದು ಎನ್ನೋ ಲೆಕ್ಕಾಚಾರದ ಮೇಲೆ ದಳಪತಿಗಳು ಸರ್ಕಸ್ ಮಾಡ್ತಾ ಇದ್ದಾರೆ. ದೇವೇಗೌಡರ ನಿವಾಸದಲ್ಲಿ ಈ ಕುರಿತಂತೆ ಜೆಡಿಎಸ್ ನಾಯಕರ ಒಂದು ಹೈವೋಲ್ಟೇಜ್ ಸಭೆ ನಡೀತಾ ಇದೆ. ಮಂಡ್ಯ ಜೆಡಿಎಸ್ಗೆ ಸಿಕ್ಕರೆ ಅಭ್ಯರ್ಥಿ ಯಾರು? ಮಂಡ್ಯ ಕ್ಷೇತ್ರಕ್ಕೆ ಸಿ ಎಸ್ ಪುಟ್ಟರಾಜುನ ಅಥವಾ ದೇವೇಗೌಡರ ಕುಡಿನ? ಪುಟ್ಟರಾಜು ಅವರನ್ನ ನಿಲ್ಲಿಸಲು ದೇವೇಗೌಡರ ಕುಟುಂಬದ ಚಿಂತನೆ ನಡೀತಾ ಇದೆಯಂತೆ. ಆದರೆ ಪುಟ್ಟರಾಜು ಸ್ಪರ್ಧೆಗೆ ಮಂಡ್ಯದ ಜೆ ಡಿ ಎಸ್ ನಾಯಕರೇ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ. ಪುಟ್ಟರಾಜು ಎಲೆಕ್ಷನ್ಗೆ ನಿಂತರೆ ಸೋಲುವುದು ಪಕ್ಕಾ ಅಂತ ಹೇಳಿ ವಿರೋಧವನ್ನು ಮಾಡಿದ್ದಾರಂತೆ. ಆದ್ದರಿಂದ ನಿಮ್ಮ ಕುಟುಂಬದಲ್ಲೇ ಯಾರಾದರೂ ಬಂದು ನಿಲ್ಲಿ ಅಂತ ಹೇಳ್ತಾ ಇದ್ದಾರಂತೆ. ದೇವೇಗೌಡರ ಮುಂದೆ ಮಂಡ್ಯ ಜೆ ಡಿ ಎಸ್ ನಾಯಕರ ಮನವಿ. ದೇವೇಗೌಡರ ಕುಟುಂಬದಿಂದ ಯಾರು ಹಾಗಾದ್ರೆ? ನಿಖಿಲ್ ಅಂತೂ ಸ್ಪಷ್ಟಪಡಿಸಿದ್ದಾರೆ, ಈ ಬಾರಿಯ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡೋದಿಲ್ಲ ಅಂತ. ಕುಮಾರಸ್ವಾಮಿಯವರು ಕೂಡ ಅದೇ ಮಾತನ್ನ ಹೇಳ್ತಾ ಬಂದಿದ್ದಾರೆ, ಅಂದರೆ ನಿಖಿಲ್ ವಿಚಾರವಾಗಿ. ಆದರೆ ನಾನು ಲೋಕಸಭಾ ಚುನಾವಣೆಗೆ ನಿಲ್ಲಲ್ಲ ಅಂತ ಹೇಳಿದ ಮೇಲೆಯೂ ಕೂಡ ನಿಖಿಲ್ ಅವರನ್ನ ಮತ್ತೆ ಕರೆದೊಯ್ಯುವಂಥ ಪ್ರಯತ್ನ ಮುಂದುವರೆದಿದೆಯಾ? ಹೀಗಾಗಿ ಸಾಕಷ್ಟು ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಕಳೆದ ಬಾರಿ ಹೀಗೆಯೇ ಆಗಿತ್ತು. ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸ್ಪರ್ಧೆ ಮಾಡಿಸಬೇಕು ಅಂತ ಹೇಳಿ ಮಂಡ್ಯದ ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿಸಲಾಯಿತು. ಕಳೆದ ಬಾರಿಯ ಸನ್ನಿವೇಶ ಜೆ ಡಿ ಎಸ್ಗೆ ಸಾಕಷ್ಟು ಅನುಕೂಲಕರವಾಗಿತ್ತು. ಮಂಡ್ಯದ ಏಳಕ್ಕೆ ಏಳು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಜೆ ಡಿ ಎಸ್ ಪಾರುಪತ್ಯ ಇತ್ತು. ಜೆ ಡಿ ಎಸ್ ಬಹಳ ಬಲಿಷ್ಠವಾಗಿತ್ತು. ಬಲಿಷ್ಠವಾಗಿದ್ದಂಥ ಸಂದರ್ಭದಲ್ಲಿಯೇ ಮೈತ್ರಿ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಮಂಡ್ಯ ಕ್ಷೇತ್ರದಿಂದ ಕಣಕ್ಕಿಳಿದು ಮೊದಲ ಚುನಾವಣೆಯಲ್ಲಿಯೇ ಸೋಲನ್ನು ಅನುಭವಿಸಿದ್ರು. ಆನಂತರದಲ್ಲಿ ವಿಧಾನಸಭೆ ಚುನಾವಣೆಯಲ್ಲೂ ಕೂಡ ನಿಖಿಲ್ ಮತ್ತೊಮ್ಮೆ ಸೋಲಿನ ಕಹಿಯನ್ನು ಅನುಭವಿಸಿದ್ರು. ಈಗ ಮತ್ತೆ ಮಂಡ್ಯ ಕ್ಷೇತ್ರಕ್ಕೆ ನಿಲ್ಲಬೇಕು ಅಂತ ಕೆಲವರ ವಾದ ಆಗಿದ್ದರೆ ಕೆಲವರು ಬೇಡ ಅಂತ ಹೇಳ್ತಿದ್ದಾರೆ. ಅದರಲ್ಲೂ ಸ್ಪಷ್ಟವಾಗಿ ನಿಖಿಲ್ ಕುಮಾರಸ್ವಾಮಿಯೇ ಬೇಡ ಅಂತ ಹೇಳಿದ್ದಾರೆ. ಹಾಗಾದರೆ ಮಂಡ್ಯ ಕ್ಷೇತ್ರದಿಂದ ಕಣಕ್ಕಿಳಿಯುವಂಥ ಜೆ ಡಿ ಎಸ್ನ ಅಭ್ಯರ್ಥಿ ಯಾರು ಎನ್ನುವ ಹುಡುಕಾಟದಲ್ಲಿ ಈ ಸಭೆ ನಡೀತಾ ಇದೆ.